ಇಪ್ಪತ್ತು ಸಾವಿರದಲ್ಲಿ ನಾಲ್ಕು ಜನರು ಇರುವ ಕುಟುಂಬ ಹಾಗೂ ಮನೆಯ ಖರ್ಚು ವೆಚ್ಚವನ್ನು ನೋಡೋಣ ಬನ್ನಿ, ಹೇಗೆ ನಿಭಾಯಿಸೋದು ಅಂತ. ಇಲ್ಲಿ ಮನೆ ಬಾಡಿಗೆ ಆರು ಸಾವಿರ, ಹಾಗೆ ಎಲೆಕ್ಟ್ರಿಕ್ ವಾಟರ್ ಕೇಬಲ್ ಬಿಲ್ ಇಂದ ಸೇರಿ ಒಂದು ಸಾವಿರ, ಟೋಟಲ್ ಏಳು ಸಾವಿರ ಆಯಿತು. ಇಪ್ಪತ್ತರಲ್ಲಿ ಏಳು ಸಾವಿರ ತೆಗೆದ್ರೆ ಇನ್ನು ರಿಮೈನಿಂಗ್ ಇರುವಂಥದ್ದು ಮುಂದೆ ಖರ್ಚಿರುವಂಥದ್ದನ್ನ ನೋಡೋಣ ಬನ್ನಿ. ಇಲ್ಲಿ ಮೂರುವರೆ ಸಾವಿರ groceries, five hundred rupees two months once ಗ್ಯಾಸ್ಗೆ ಅಂತ ಎತ್ತಿಡೋಣ. ಮನೆಗೆ ಬೇಕಾದ ದಿನಸಿ ತರಕಾರಿ ಹಣ್ಣು ಹಾಗೂ ಗ್ಯಾಸ್ನಿಂದ ಟೋಟಲ್ ನಾಲ್ಕು ಸಾವಿರ ಆಗುತ್ತೆ. ಟೋಟಲ್ ಹತ್ತು ಸಾವಿರ ಆಯಿತು. ನೆಕ್ಸ್ಟ್ ಬಂತು ಅಂತ ಅಂದರೆ ಸ್ಕೂಲ್ ಫೀಸ್ ಅಥವಾ ಡೈಪರ್ ಅಥವಾ ಬೇಬಿ ಕೇರ್. ಮಕ್ಕಳು ಸ್ಕೂಲ್ ಹೋಗೋರಂಥವ್ರಾದರೆ ನಾಲ್ಕು ಸಾವಿರ ಫೀಸ್ಗೆ ಇಡಿ. ಇಲ್ಲ ಅಂತ ಅಂದರೆ ಮಗು ಮಗುಗೆ ಅಂತ ಅಂದರೆ ಖರ್ಚೇನು ಇರಲ್ಲ ಅಂತಲ್ಲ, ಡೈಪರ್ಗಾಗಿರ್ಬೋದು, ಬೇಬಿ ಕೇರ್ ಏನಕ್ಕಾದರೂ ಆಗಿರ್ಬೋದು, ದುಡ್ಡು ಅವಶ್ಯಕತೆ ಇದ್ದೇ ಇರುತ್ತೆ. ಸೊ ಈ ನಾಲ್ಕು ಸಾವಿರ ಮಕ್ಕಳಿಗಾಗಿ ಎತ್ತಿ ಇಟ್ಬಿಡಿ. ಸೊ ಯಾರೇ ಆದರೂ ಅಷ್ಟೇ, ಬಡವರಾಗಲಿ ಶ್ರೀಮಂತರಾಗಲಿ, ಮಕ್ಕಳಿಗೆ ಅಂತ ಇಷ್ಟು ಖರ್ಚನ್ನು ಮಾಡಲೇಬೇಕು. ಸೊ ಅದಕ್ಕಾಗಿ ಈ ನಾಲ್ಕು ಸಾವಿರ ಎತ್ತಿ ಇಟ್ಟಿದ್ದೀನಿ. ಇನ್ನು ನೆಕ್ಸ್ಟ್ ಬರೋ ಹಾಗಿದ್ರೆ ಎಕ್ಸ್ಟ್ರಾ ಎಕ್ಸ್ಪೆನ್ಸಿವು. ಎಕ್ಸ್ಟ್ರಾ ಎಕ್ಸ್ಪೆನ್ಸಸ್ ಏನಂತ ಅಂದರೆ ಫೋನ್ ರೀಚಾರ್ಜ್ ಆಗಿರ್ಬೋದು, ಅದ್ರ ಮಧ್ಯೆ ಹಬ್ಬಗಳಾಗಿರ್ಬೋದು, ಅಥವಾ ನೆಂಟರು ಇಷ್ಟರು ಎಲ್ಲ ಬರ್ತಾ ಇರ್ತಾರೆ. ಸೊ ಈ ರೀತಿಯಾಗಿದ್ದಾಗ ಅವರಿಗೆ ಅಂತ ಒಂದೆರಡು ಸಾವಿರ ಎತ್ತಿಡಲೇಬೇಕು. ಅಥವಾ ಫೋನಿನ ಬಗ್ಗೆ ರೀಚಾರ್ಜ್ ಏನಾದ್ರು ಇಮಿಡಿಯೇಟ್ ಖಾಲಿ ಆಯಿತು, ಅದಕ್ಕೆಲ್ಲ ಸೊ ಎಕ್ಸ್ಟ್ರಾ ಒಂದೆರಡು ಸಾವಿರ ಇರಬೇಕು. ಇನ್ನು ನೆಕ್ಸ್ಟು ಟ್ರಾವ್ಲಿಂಗ್. ನಾವು ದುಡಿಬೇಕು ಅಂದರೆ ಟ್ರಾವ್ಲಿಂಗ್ ಮಾಡಲೇಬೇಕು. ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ನಮ್ಮ ಆಫೀಸ್ಗಾದರೂ ಓಡಾಡಲೇಬೇಕಲ್ವ. ಸೊ ಅದಕ್ಕೆ ಟ್ರಾವ್ಲಿಂಗ್ಗೆ petrol or diesel anything, so ಅದಕ್ಕೆ ಒಂದೂವರೆ ಸಾವಿರ ನಮ್ಮ ಟ್ರಾವ್ಲಿಂಗ್ಗೆ ಅಂತ ನಾವು ಎತ್ತಿಟ್ಕೊಂಡಿದ್ದೀವಿ ಇಲ್ಲಿ. ಸೊ ಯಾವುದಾದ್ರೂ ಆಯಿತು, ಪೆಟ್ರೋಲ್ ಆದರೂ ಆಯಿತು, ಡೀಸೆಲ್ ಆದರೂ ಆಯಿತು, ಅಥವಾ ಬಸ್ಸಲ್ಲಿ ಹೋದರೆ ಬಸ್ ಪಾಸ್ಗೆ ಅಥವಾ ಬಸ್ ಟಿಕೆಟ್ಗೆ, ಮೆಟ್ರೋ ಎಲ್ಲದಕ್ಕೂ ಈ ಒಂದೂವರೆ ಸಾವಿರ ಯೂಸ್ ಆಗುತ್ತೆ. ಇನ್ನು ಆಲ್ ಓವರ್ ಎಲ್ಲದರಲ್ಲೂ ಕೂಡ ಇಪ್ಪತ್ತು ಸಾವಿರದಲ್ಲಿ ಮಿಕ್ಕಿರುವಂಥದ್ದು ಎರಡೂವರೆ ಸಾವಿರ ಮಿಕ್ಕಿದೆ. ಸೊ ಮಿಕ್ಕಿರುವಂತಹ ಅಮೌಂಟನ್ನು ನಾವು ಎಲ್ಲಾದರೂ ಸೇವಿಂಗ್ಸ್ಗೆ ಅಂತ ಡೆಪಾಸಿಟ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಜ್ಯುವೆಲ್ಸ್ ತೊಗೊಳಕ್ಕಾಗಿರ್ಬೋದು, ಇನ್ಶೂರೆನ್ಸ್ಗಳಾಗಿರ್ಬೋದು, ಯಾವುದೇ ಆದರೂ ಕೂಡ ಇದರಲ್ಲಿ ಮಾಡ್ಕೋಬೋದು. ಹಾಗೆ ಇಲ್ಲ ಇ ಎಮ್ ಐಗಳಿದೆ, two wheeler four wheeler E M I ಇದೆ ಅಂತ ಅಂದರೆ ಈ ಎರಡೂವರೆ ಸಾವಿರದಲ್ಲಿ ಇ ಎಮ್ ಐ ತೀರಿಸದೇ ಇರ್ಬೋದು. ಬಟ್ ನಾವು ಕಾರಂತೂ ತೊಗೊಳಕ್ಕಾಗಲ್ಲ. ಇಪ್ಪತ್ತು ಸಾವಿರ ಆದಾಯ ಇಟ್ಕೊಂಡು ಕಾರ್ ತೊಗೋತೀನಿ ಅಂದರೆ ಅದು ಮೂರ್ಖತನ. ಇಪ್ಪತ್ತು ಸಾವಿರ ಆದಾಯ ಇಟ್ಕೊಂಡು ಟೂ ವೀಲರ್ನ ತೊಗೋಬೋದು. ಸೊ ಅದಕ್ಕೆ ಎರಡೂವರೆ ಸಾವಿರ ಇ ಎಮ್ ಐ ಆಗತ್ತೆ.
ಸೊ ಇದೆಷ್ಟಾಯಿತು, ಇಪ್ಪತ್ತು ಸಾವಿರದಲ್ಲೇ ಒಂದು ಮಧ್ಯಮ ವರ್ಗದ ಕುಟುಂಬದವರು ಆರಾಮಾಗಿ ಜೀವನ ಮಾಡ್ಬೋದು. ಅದರಲ್ಲೂ ವಿತ್ ಸೇವಿಂಗ್ಸ್ ಅಂತಲೇ ಅನ್ಬೋದು. ಇಪ್ಪತ್ತು ಸಾವಿರದಲ್ಲಿ ಮಧ್ಯಮ ವರ್ಗದ ಕುಟುಂಬದ ಆದಾಯವನ್ನು ನಾವು ಹೇಗೆ ಡಿವೈಡ್ ಮಾಡ್ಬೋದು ಅಂತ ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮ್ಮೆಲ್ಲರಿಗೂ ಕೂಡ ಶೇರ್ ಮಾಡಿ ತೋರಿಸ್ಕೊಟ್ಟಿದ್ದೀನಿ. ಸೊ ಈ ಒಂದು ವಿಡಿಯೋ ಎಲ್ಲ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಹೆಲ್ಪ್ ಆಗುತ್ತೆ. ತುಂಬ ಜನ ರಿಕ್ವೆಸ್ಟ್ ಮಾಡ್ತಾಯಿದ್ರಿ ತುಂಬ ದಿನದಿಂದ. ಸೊ ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಸ್ಪೆಷಲ್ಲಾಗಿ ಮಾಡಿರೋ ಅಂಥದ್ದು ಅರ್ಥ ಆಗಲಿ ಅಂತ. ಸೊ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೆ.